ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ಯದ್ವಿಜ್ಞಾನಾನ್ನ ಕಿಂಚಿದನ್ಯತ್ ಪ್ರಾರ್ಥಯಂತೆ ಬ್ರಾಹ್ಮಣ ಕಥಂ ತದಧಿಗಮ ಇತಿ ಉಚ್ಯತೆ. ಯಾವ ಆತ್ಮನನ್ನು ಅರಿತುಕೊಂಡಿರುವುದರಿಂದ ಬ್ರಾಹ್ಮಣರು ಮತ್ತೊಂದನ್ನು ಬಯಸದೇ ಇದ್ದಾರೋ ಅವನನ್ನು ಹೇಗೆ ಅರಿಯಬೇಕು ಅನ್ನೋದನ್ನು ಹೇಳ್ತಾರೆ. ಬ್ರಹ್ಮವನ್ನು ಯಾರು ಅರಿತುಕೊಂಡಿದ್ದಾರೋ ಅಂಥವರು ಮತ್ತೊಂದನ್ನು ಬಯಸದೇ ಇರೋದರಿಂದ ಅಂತಹ ಆತ್ಮನನ್ನು ಹೇಗೆ ತಿಳಿದುಕೊಳ್ಳಬೇಕು ಅನ್ನೋದು ಅವರಿಗೆ ಗೊತ್ತಿರುತ್ತೆ. ಅದನ್ನು ಹೇಳ್ತಾ ಇದ್ದಾರೆ, ಅದನ್ನು ಹೇಳ್ತಾ ಇದ್ದೇನೆ ಅಂತ ಯಮಧರ್ಮರಾಜ ಮುಂದಿನ ಮಂತ್ರದಲ್ಲಿ ಹೇಳ್ತಾನೆ. ನಮ್ಮ ಇಂದ್ರಿಯಗಳು ಸ್ವಭಾವದಿಂದ, ತಮ್ಮ ಸ್ವಂತ ಸ್ವಭಾವದಿಂದ ಹೊರಕ್ಕೆ ನೋಡ್ತಾ ಇರ್ತವೆ. ಹಾಗಾಗಿ ಜನರೂ ಕೂಡ ಆ ದಿಸೆಯಲ್ಲಿ ಹೊರಕ್ಕೆ ನೋಡ್ತಾ ಇದ್ದಾರೆ ಹೊರತು ತಮ್ಮ ಒಳಗೆ ನೋಡ್ತಾ ಇಲ್ಲ. ಹಾಗಾಗಿ ಅವರು ಮರ್ತ್ಯರು ಅಂತ ಕರೆಸ್ಕೊಳ್ತಾರೆ, ಅಂದರೆ ಮರಣವನ್ನು ಹೊಂದತಕ್ಕಂಥವರು ಅಂತ. ಹೀಗೆ ಹೊರನೋಟದ ಅಭ್ಯಾಸವುಳ್ಳವರನ್ನು ವೇದಾಂತದಲ್ಲಿ ಬಾಲರು, ಹುಡುಗರು ಅಂತ ಕರೆದಿದ್ದಾರೆ. ಯಾಕೆಂತಂದರೆ ಅವರಿಗೆ ಯಾವುದೇ ತಿಳುವಳಿಕೆ ಇಲ್ಲ ಅಂತ ಅರ್ಥ, ಅವಿದ್ಯೆಯಲ್ಲೇ ಮುಳುಗಿರತಕ್ಕಂಥವರು ಅಂತ ಅರ್ಥ. ಅವಿದ್ಯಾ ಕಾಮಕರ್ಮಗಳು ಹೇಳತಕ್ಕಂಥ ಮೃತ್ಯುವಿನ ಬಲೆ ಅವರ ಸುತ್ತಲೂ ಹರಡಿಕೊಂಡಿದೆ. ಅದನ್ನು ಲಕ್ಷಿಸದೆ, ತಿಳಿದುಕೊಳ್ಳದೆ ಅವರು ಆ ಬಲೆಯೊಳಗೆ ಪದೇ ಪದೇ ಬೀಳ್ತಾ ಇದ್ದಾರೆ. ಹಾಗಾಗಿ ಅವರನ್ನು ಬಾಲರು ಅಂತ ಹೇಳಿದ್ದಾರೆ. ಆದರೆ ಇಂತಹ ಸಾವಿರಾರು ಜನರಲ್ಲಿ ಯಾವನೋ ಒಬ್ಬ ವಿವೇಕಿ ಮಾತ್ರ ತನ್ನೊಳಗಿನ ಆತ್ಮನನ್ನು ಕಂಡುಕೊಂಡು ಅಮೃತತ್ವವನ್ನು ಪಡೆದುಕೊಳ್ಳಬೇಕು ಅಂತ ಇಚ್ಛೆ ಪಡ್ತಾನೆ. ಪ್ರತ್ಯಗಾತ್ಮ ಪ್ರಾಪ್ತಿ ರೂಪವಾದಂತಹ ಅಮೃತತ್ವ ಏನಿದೆಯೋ ಅದೇ ಧ್ರುವ, ಹೆಚ್ಚಿನದು, ಯಾವಾಗಲೂ ಇರತಕ್ಕಂಥದ್ದು ಅಂತ. ದೇವತಾದಿ ಸ್ಥಾನಗಳು ಪ್ರಾಪ್ತಿಯಾಗತಕ್ಕಂಥ ಯಾವ ಅಮೃತತ್ವ ಇದೆಯೋ ಅದು ಧ್ರುವ ಅಲ್ಲ. ಯಾವುದಾದರೂ ಒಂದು ದಿವಸ ಅದು ಕೂಡ ಕಳೆದು ಹೋಗತಕ್ಕಂಥದ್ದು. ಈ ಹೊರಗಿನ ಪ್ರಪಂಚದಲ್ಲಿ ಏನಿದೆಯೋ ಅದೆಲ್ಲವೂ ಕೂಡ ಅನಿತ್ಯವೇ ಆಗಿರತಕ್ಕಂಥದ್ದು, ನಿತ್ಯವಾದದ್ದಲ್ಲ.
ಇಲ್ಲಿ ಇರತಕ್ಕಂತಹ ಸಂಸಾರ ಏನಿದೆಯೋ ಅದು ಅನರ್ಥಪ್ರಾಯವಾಗಿರುತ್ತೆ. ಈ ಸಂಸಾರದಲ್ಲಿ ಎಷ್ಟು ಕಾಲ ಹುಡುಕಿದರೂ ಕೂಡ ಧ್ರುವವಾದಂತಹ ಹೆಚ್ಚಿನದಾದಂತಹ ಅಮೃತತ್ವ ದೊರೆಯೋದಿಲ್ಲ. ಇದು ವಿವೇಕಿಗಳಿಗೆ, ಯಾವುದೋ ಒಬ್ಬ ವಿವೇಕಿಗೆ ಇದು ತಿಳಿದಿರುತ್ತೆ. ಹಾಗಾಗಿ ಅವನು ಇಲ್ಲಿ ಸಿಕ್ಕತಕ್ಕಂಥ ಯಾವ ಫಲವನ್ನೂ ಕೂಡ ಬಯಸದೆ ಆ ಫಲದ ಪ್ರಾಪ್ತಿಯಾಗಿ ಪ್ರಯತ್ನ ಪಡದೆ ಇರ್ತಾನೆ. ಅಮೃತತ್ವ ಅಮೃತತ್ವವನ್ನು ಪಡೆದುಕೊಳ್ಳಬೇಕು ಅಂತಾನೆ ಇಚ್ಛೆ ಪಡ್ತಾನೆ ಅಂತ ಹಿಂದೆ ಹೇಳಿದ್ದಾಯಿತು. ಹಾಗಾದರೆ ಈ ಧ್ರುವವಾಗಿರತಕ್ಕಂಥ ಅಮೃತತ್ವ ಯಾವುದು? ಯಾವಾಗಲೂ ಇರತಕ್ಕಂಥ ಅಮೃತತ್ವ ಯಾವುದು? ಯಾವ ಅಮೃತತ್ವದಲ್ಲಿ ನೆಲೆ ನಿಂತುಕೊಂಡ್ರೆ ಈ ಹೊರಗಿನ ಯಾವುದೊಂದು ಪುರುಷಾರ್ಥವೂ ಕೂಡ ಬೇಕಾಗಿಲ್ಲವೋ ಅಂತಹ ಅಮೃತತ್ವ ಯಾವುದು, ಅದರ ಸ್ವರೂಪ ಏನು ಅನ್ನೋದು ಹಿಂದೆ ನಚಿಕೇತ ಕೇಳಿದ್ದಾನಲ್ಲ ಆ ಪ್ರಶ್ನೆ. ಅದರ ಸ್ವರೂಪವನ್ನು ಇನ್ನೂ ಸ್ಪಷ್ಟಪಡಿಸಬೇಕು ಅಂತ ಯಮಧರ್ಮರಾಜ ಆತ್ಮನನ್ನು ಹೇಗೆ ಅರಿಯಬೇಕು ಅನ್ನೋದನ್ನು ಮುಂದಿನ ಮಂತ್ರಗಳಲ್ಲಿ ತಿಳಿಸ್ಕೊಡ್ತಾ ಇದ್ದಾನೆ. ನಮಸ್ಕಾರ.